ನಮ್ಮ ಪಕ್ಷದ ಮುಖಂಡರು ಚಿದಾನಂದ್ ಅವರು ಒಂದು ಬೈಲಾಂಜನೇಯ ದೇವಾಲಯದ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ಇವತ್ತು ಈ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಕೊಟ್ಟಿದ್ದರು, ಬಂದಿದ್ದೇನೆ. ಭಾಳ ಶ್ರಮಪಟ್ಟು ಇಲ್ಲಿ ಒಂದು ಅಭಿವೃದ್ಧಿ ಮಾಡ್ತಾಯಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ, ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮಸ್ಥರಿಗೂ ಸಹ ಒಳ್ಳೆಯದಾಗಲಿ.
ಸರಿ, ಕಾಂಗ್ರೆಸ್ಸು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿದ್ರು
ಏನಕ್ಕೆ
ದೆಹಲಿಯಲ್ಲಿ 7ನೇ ತಾರೀಕು.
ದೆಹಲಿಯಲ್ಲಿ.
ಮಾಡ್ತಾಯಿರೋದು?
ನಿಮ್ಗೆ ಗೊತ್ತಾಗಿದೆ
ಕೇಂದ್ರದಿಂದ ಸರಿಯಾಗಿ ಹಣ ಬಂದಿಲ್ಲ ಅನ್ನೋ ಒಂದು ವಿಚಾರ.
ಕೇಂದ್ರದಿಂದ ಬರ್ತಾ ಇರೋ ಹಣದ ಲೆಕ್ಕ ಕೊಡಲಿ ಫಸ್ಟು. ಲೆಕ್ಕ ಕೊಡ್ದೇನೆ ಇವರು ಸುಮ್ಮನೆ ಇದ್ದರೆ, ಈಗಾಗಲೇ ಕೇಂದ್ರದಿಂದ ನಾವು ಕೊಟ್ಟಿರೋದು ಎಷ್ಟು ಕೊಟ್ಟಿದ್ದೀವಿ? ಲೆಕ್ಕ ಕೊಡ್ತಾಯಿದ್ದಾರಾ? ಕೊಡ್ತಾ ಇಲ್ಲ. ಇವ್ರು ಏನಕ್ಕೆ ಹೋಗ್ತಾ ಇರೋದು? ಚುನಾವಣೆ ನಾಟಕ. ಮೊದಲನೇದಾಗಿ ಇವ್ರಿಗೆ ಇರ್ತಕ್ಕಂಥ 52,000 ಕೋಟಿ ಸಾರ್ವಜನಿಕರಿಂದ ತೆರಿಗೆ ಹಣನ ಇವ್ರು ಎತ್ಕೊಂಡೋಗಿ ಗ್ಯಾರಂಟಿಗಳ ರೂಪದಲ್ಲಿ ಕೊಟ್ಟು ಇವತ್ತು ರಾಜ್ಯನ ಅಭಿವೃದ್ಧಿ ಇಲ್ದಂಗೆ ಮಾಡ್ತಾ ಇರೋಂಥದ್ದು ಇವರು. ಮತ್ತೆ ಕೇಂದ್ರಕ್ಕೆ ಹೋಗೋಂಥದ್ದು ಏನಿದೆ? ದಾನ ಮಾಡೋವಾಗ ಯೋಚನೆ ಮಾಡಬೇಕಾಯ್ತು, ಗ್ಯಾರಂಟಿಗಳ ಸ್ಕೀಮ್ ಅನೌನ್ಸ್ ಮಾಡೋವಾಗ ಯೋಚನೆ ಮಾಡಬೇಕಾಯ್ತು. ಡೆವಲಪ್ಮೆಂಟ್ಗೆ ಎಷ್ಟು ಬೇಕು, ಸ್ಯಾಲ್ರಿಗೆ ಎಷ್ಟು ಬೇಕು, ಪೆನ್ಷನ್ಗೆ ಎಷ್ಟು ಬೇಕು, ಯಾವುದು ಯೋಚನೆ ಮಾಡದೆ ಅಧಿಕಾರದ ದಾಹಕ್ಕೆ ಗ್ಯಾರಂಟಿಗಳು 5 ಗ್ಯಾರಂಟಿ 6 ಗ್ಯಾರಂಟಿ ಮಾಡಿದ್ಯಾರು? ಇವರೇ ತಾನೇ ಮಾಡಿದ್ದು. ಇವರಿಲ್ಲಿ ದಾನಗಳು ಮಾಡೋದು, ಅಲ್ಲೋಗಿ ಭಿಕ್ಷೆ ಬೇಡೋದು, ಇದು ಇವ್ರ ಪದ್ಧತಿ. 7ನೇ ತಾರೀಕು ಏನಕ್ಕೆ ಹೋಗ್ಬೇಕು? ನೀವು ಚುನಾವಣೆ ಘೋಷಣೆ ಮಾಡೋಕ್ಕೆ ಮುಂಚೆ ನಿಮ್ಮ ಆಲೋಚನೆ ಇರಬೇಕಾಗಿತ್ತು. ಅದು ಇವತ್ತು ಮಾಡಿರೋ ತಪ್ಪಿಗೆ ಆಯಿತು. ಇವಾಗ ತಂದಿದ್ದೆ ದಾನಗಳು ಮಾಡೋಕ್ಕೆ ತಿರ್ಗಾ ಹೋಗ್ತಾ ಇರೋದು ಇವ್ರು ಬೇರೆ ಏನಕ್ಕೂ ಅಲ್ಲ, ಲೋಕಸಭೆಯಲ್ಲಿ ಇನ್ನೊಂದಷ್ಟು ಗ್ಯಾರಂಟಿಗಳು ಅನೌನ್ಸ್ ಮಾಡೋಕ್ಕೆ. ಇದೆಲ್ಲ ನಾಟಕ ಇವ್ರದ್ದು.
ಸರ್, ಬರ ಮತ್ತು GST ಹಣ ಸರಿಯಾಗಿ ಬರ್ತಾ ಇಲ್ಲ
DK Suresh ಅವರು ಪ್ರತ್ಯೇಕ ರಾಷ್ಟ್ರ ಮಾಡಬೇಕು ಅನ್ನೋ ಲಕ್ಷಣ
ಬಹುಶಃ ಪ್ರತ್ಯೇಕ ದೇಶ ಮಾಡೋದಕ್ಕೆ ಅದಕ್ಕೆ ಒಳ್ಳೆ ಸೂಕ್ತವಾದ ಆಲೋಚನೆ ಬಂದಿರಬೇಕು. ಯಾಕಂದರೆ 47ರಲ್ಲಿ ಜಿನ್ನ ಇದ್ದರು, ಜಿನ್ನ ಇದ್ದು ದೇಶ ವಿಭಜನೆ ಆಯಿತು. ಈಗೆಲ್ಲೋ ಇವಾಗ ಅವ್ರ ಪ್ರತಿರೂಪದಲ್ಲಿ ಇವರೇನಾದ್ರು ಬೇರೆ ಒಂದು ಸ್ಥಾನ ಮಾಡಬೇಕು ಅಂತ ಇರಬೇಕೇನೋ.
ಜಿನ್ನನೇ ಸರ್ ಅದು
ಮತ್ತೆ ಇನ್ನೇನು, ಮತ್ತೆ ಏನಂತ ಹೇಳ್ಬೇಕು?
ಏನಂತ
ದೇಶ ವಿಭಜನೆ ಮಾಡ್ತಾ ಇರೋದೇನಕ್ಕೆ? ವಿಭಜನೆ ಮಾತು ಯಾಕೆ ಬೇಕು? ಸಂವಿಧಾನದಲ್ಲಿ ಇವರು ಪ್ರಮಾಣವಚನ ತೊಗೊಂಡಾಗ ಏನಂತ ತೊಗೊಂಡ್ರು? ಯಾರಾದರೂ ಮಾಡ್ತಾರಂತ ಮಾತು? ಆ ಮಾತನಾಡೋ ಮಾತಾ ಅದು? ದೇಶದ ರಕ್ಷಣೆ ಬಗ್ಗೆ ಯೋಚನೆ ಮಾಡಬೇಕು, ದೇಶನ ಒಗ್ಗೂಡಿಸೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಅದು ಬಿಟ್ಟು ಇವರು ದೇಶನ ಪ್ರತ್ಯೇಕವಾಗಿ ಮಾಡ್ತೀನಿ ಅಂದರೆ ಏನು ಹೇಳೋದು ಇಂಥವ್ರಿಗೆ?
ಸರ್.
ಒಂದು ಕಡೆ
ಸಿದ್ಧಗಂಗಾ ಶ್ರೀಗಳಿಗೆ ಭಾರತ ರತ್ನ ಬಗ್ಗೆ ಕೂಗು ಸಹಜವಾಗಿ ಕೇಳಿಬರುತ್ತೆ.
ಸಂಪೂರ್ಣವಾಗಿ ಅದಕ್ಕೆ ನಾನು ಬೆಂಬಲವಾಗಿದ್ದೀನಿ. ಅಂಥ ಮಹನೀಯರು ಮತ್ತೆ ಹುಟ್ಟಬೇಕು, ಅಂಥವ್ರಿಗೆ ಭಾರತ ರತ್ನ ಕೊಡಬೇಕು. ಅದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ, ನಾವೆಲ್ಲರೂ ಸಹ ಒಂದೇ ಮಾತಲ್ಲಿ ಶಿವಕುಮಾರ ಸ್ವಾಮಿ ಭಾರತ ರತ್ನ ಕೊಡೋದ್ರಲ್ಲಿ ನಾವೆಲ್ಲರೂ ಸಹ ಜೊತೆಯಲ್ಲಿರ್ತೇವೆ.
ಅಡ್ವಾಣಿ ಅವರಿಗೆ
ಭಾಳ ಸಂತೋಷ. ಯಾಕಂದರೆ ಅವರ ಹೋರಾಟ ಇವತ್ತಿಂದಲ್ಲ, ಭಾಳಷ್ಟು ಶ್ರಮಪಟ್ಟು ಈ ದೇಶದಲ್ಲಿರ್ತಕ್ಕಂಥ ಹಿಂದೂ ಧರ್ಮನ ಒಂದು ಮಾಡಿ ಮತ್ತು ಹಲವಾರು ಸೇವೆಗಳನ್ನು ಕೊಟ್ಟಿರ್ತಕ್ಕಂಥವ್ರು ಹಾಗೂ ಭಾರತದ ಪ್ರಧಾನಿಯಾಗಿದ್ದಂಥ ವಾಜಪೇಯಿ ಅವರ ಸಂಪುಟದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಅವ್ರ ಬಗ್ಗೆ ಅಪಾರವಾದ ಗೌರವ. ಅವರು ಕೊಟ್ಟಿರೋದು ಸೂಕ್ತ ಸಮಯದಲ್ಲಿ ಸೂಕ್ತವಾಗಿದೆ.
ಈಗ ಗ್ಯಾರಂಟಿಗಳ ಬಗ್ಗೆ ಮಾತಾಡಿದ್ರಿ, ಲೋಕಸಭೆ ಚುನಾವಣೆ ಆದಮೇಲೆ ಗ್ಯಾರಂಟಿಗಳನ್ನ ನಿಲ್ಲಿಸ್ತಾರೆ ಅಂತೇಳಿ ಅವ್ರದೇ ಪಕ್ಷದ ಶಾಸಕರು ಹೇಳ್ತಾ ಇರುವಂಥದ್ದು.
ಈಗ ಅವ್ರಿಗಿರೋದು ಒಂದೇ ದಾರಿ, ಗ್ಯಾರಂಟಿಗಳನ್ನ ನಿಲ್ಲಿಸಲೇಬೇಕು. ಗ್ಯಾರಂಟಿಗಳನ್ನ ಕೊಡೋಕ್ಕೆ ಇವ್ರ ಹತ್ರ ಹಣ ಇಲ್ಲ, ಅದಕ್ಕೆ ಬೇರೆ ದಾರಿ ಇಲ್ಲ. ಚುನಾವಣೆ ಮುಗಿದ ಮೇಲೆ ಗ್ಯಾರಂಟಿ ನಿಲ್ಲಿಸೇ ನಿಲ್ಲಿಸ್ತಾರೆ. ಏನು ಮಾಗಡಿ ಶಾಸಕರು ಬಾಲಕೃಷ್ಣ ಹೇಳಿದ್ದಾರೆ ಅದು ಸರಿಯಾಗೇ ಇದೆ. ಅವ್ರು ಮಾತಾಡಿರೋದು ಸರಿಯಾಗಿದೆ. ಮಾತನಾಡೋಂಥ ವೇದಿಕೆಯಲ್ಲಿ ಸಂಸದರು ಇದ್ರಲ್ಲ ಅವತ್ತು, ಇದ್ರು ತಾನೆ, ಸಂಸದರು ಇದರಲ್ಲಿ ತಾನೇ ಮಾತಾಡಿರೋದು.
ಕರೆಕ್ಟ್.
ಅಂದರೆ ಅದು ಇಬ್ಬರು ಒಟ್ಟಾಗಿ ಹೇಳಿರೋಂಥ ಮಾತು. DK Suresh ವೇದಿಕೆ ಮೇಲಿದ್ದರೆ ಅದು DK Shivakumar ಇದ್ದಂಗೆ, ಅಲ್ಲಿ ಏನು ವ್ಯತ್ಯಾಸ ಏನೂ ಇಲ್ಲ.
ಒಂದು ಕಡೆ ಗ್ಯಾರಂಟಿ ನಿಲ್ಲಿಸ್ತೀವಿ ಅಂತಾರೆ, ಮತ್ತೊಂದು ಕಡೆ
ಅಲ್ಲ, ನಿಲ್ಲಿಸ್ತಾರೆ, ಏನು ಡೌಟೇ ಬೇಡ ಅದರಲ್ಲಿ.
ದೇಶ ವಿಭಜನೆ ಬಗ್ಗೆ ಮಾತಾಡ್ತಾರೆ.
ದೇಶನ ವಿಭಜನೆ ಮಾಡ್ತಾರೆ, ಗ್ಯಾರಂಟಿನ ನಿಲ್ಲಿಸ್ತಾರೆ. ಅವ್ರಿಗೆ ಇನ್ನೇನೈತೆ ಕೆಲಸ? ಇನ್ನಿಷ್ಟು ಬಿಟ್ಟರೆ ಬೇರೆ ಏನೈತೆ?
Okay, thank you.